ಒಮ್ಮೆ ಸರ್ಕಾರಿ ಸೇವೆಗೆ ಸೇರಿದ ಮೇಲೆ ನಿವೃತ್ತಿ ಆಗೋವರೆಗೂ ಕೂಡ ನಿಮಗೆ ಯಾವುದೇ ರಿನ್ಯೂವಲ್ ಮಾಡಿಸ್ಕೊಳ್ತಕ್ಕಂಥ ಪ್ರಮೇಯ ಇಲ್ಲ. ಆದರೆ ನಾವು ಐದು ವರ್ಷಕ್ಕೊಮ್ಮೆ ಐದು ವರ್ಷಕ್ಕೊಮ್ಮೆ karnataka ದ ಜನತೆಯ ಆಶೀರ್ವಾದವನ್ನ, ರಿನ್ಯೂವಲ್ ಅನ್ನ ಪಡ್ಕೋಬೇಕಾಗ್ತದೆ. ನಾವು ನೀವೆಲ್ಲರೂ ಕೂಡ, ನಾವು ಮತ್ತು ನೀವು, ನಾವೆಲ್ಲರೂ ಕೂಡ ಏಳು ಕೋಟಿ ಜನರ ಹಿತವನ್ನ ಕಾಪಾಡಲಿಕ್ಕೆ ಇರ್ತಕ್ಕಂಥವ್ರು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಈ ರಾಜ್ಯದ ಜನ ನನಗೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಕೂಡ ಇದ್ದೀರಿ, ನಿಮ್ಮ ಕುಟುಂಬದವರು ಕೂಡ ಇದ್ದಾರೆ. ಏಳು ಕೋಟಿ ಕನ್ನಡಿಗರ ಭಾಗ ನೀವು. ನೀವೆಲ್ಲರೂ ಕೂಡ ಬಹುಶಃ ವಿದ್ಯಾವಂತರು, ಇಡೀ ಸಾಮಾಜಿಕ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡಿದ್ದಾರೆ. ನಮ್ಮ ಸಂವಿಧಾನ ಅಂಗೀಕಾರ ಮಾಡೋದ್ ಅಂಗೀಕಾರ ಆಗೋದಕ್ಕಿಂತ ಒಂದಿನ ಮುಂಚಿತವಾಗಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಭಾಷಣ. ಆ ಭಾಷಣ ಏನಪ್ಪಾ ಅಂತಂದ್ರೆ, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಿಂದ ಈ ದೇಶಕ್ಕೆ ಒಂದು ಹೊಸ ಸಂವಿಧಾನ ಬಂದಿದೆ, ಅದು ಜಾರಿ ಆಗ್ತಾ ಇದೆ.
ಆ ಭಾಷಣವನ್ನು ನೀವೆಲ್ಲ ಎಲ್ಲರೂ ಓದದೇ ಇರ್ಬೋದು, ಕೆಲವರಂತೂ ಓದಿದ್ದೀರಿ. ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಿಂದ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ನಮ್ಮ ಸಮಾಜದಲ್ಲಿ ಸಾಮಾಜಿಕ ಅಸಮಾನತೆ ಇದೆ, ಆರ್ಥಿಕ ಅಸಮಾನತೆ ಇದೆ, ಎಲ್ರಿಗೂ ಕೂಡ ಸಮಾನತೆ ಸಿಕ್ಕಿಲ್ಲ. ಸ್ವಾತಂತ್ರ್ಯ ಬಂದ ಮೇಲೆ ರಾಜಕೀಯ ಸ್ವಾತಂತ್ರ್ಯ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಇದೆ. ಒಂದು ಓಟು ಒಂದು ಮೌಲ್ಯ, ಒಂದು ಓಟು ಒಂದು ಮೌಲ್ಯ. ರಾಷ್ಟ್ರಪತಿಗಳಿಗೂ ಒಂದು ಓಟು, ನಾಲ್ಕನೇ ದರ್ಜೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಕೂಡ ಒಂದೇ ಓಟು, ಪೌರ ಕಾರ್ಮಿಕರಾದವ್ರಿಗೂ ಕೂಡ ಒಂದೇ ಓಟು. ಒಂದು ಓಟು ಒಂದು ಮೌಲ್ಯ. ಇದು ರಾಜಕೀಯ ಪ್ರಜಾಪ್ರಭುತ್ವ. ಆದರೆ ಅದೇ ರೀತಿಯಲ್ಲಿ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಒಂದು ಓಟು ಒಂದು ಮೌಲ್ಯ ಇಲ್ಲ. ಅದಕ್ಕೇನೆ ಅಸಮಾನತೆ ಇರ್ತಕ್ಕಂಥದ್ದು. ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ನಮ್ಮ ಸಮಾಜದಲ್ಲಿ ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆ ನಿರ್ಮಾಣ ಆಗಿದೆ. ನಮ್ಮ ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಬಸವಾದಿ ಶರಣರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಬುದ್ಧ ಹೇಳಿದ್ರು, ಅಂಬೇಡ್ಕರ್ ಹೇಳಿದ್ರು, ಗಾಂಧಿ ಹೇಳಿದ್ರು. ಎಲ್ಲಿವರೆಗೆ ನಾವು ಈ ಅಸಮಾನತೆಯನ್ನು ತೊಡೆದಾಕ್ಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿವರೆಗೆ ಸಮಾಜದಲ್ಲಿ ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಇದು ಇವರ ಕನಸು, ಸಮಾನತೆಯ ಸಮಾಜ ಮಾಡ್ತಕ್ಕಂಥದ್ದು ಕನಸು. ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತೆರಡು ಕೋಟಿ ಎಲ್ಲ ಜನರು ಕೂಡ ಸಮಾನತೆ ಸಮಯ ಸಮಾನತೆ ಸಮಾಜದ ಸದಸ್ಯರಾಗಬೇಕು, ಎಲ್ಲರೂ ಕೂಡ ಮುಖ್ಯವಾಹಿನಿಗೆ ಬರಬೇಕು. ಅಸಮಾನತೆ ಇದ್ರೆ ಎಲ್ಲರೂ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗಲ್ಲ, ಎಲ್ರಿಗೂ ಸಮಾನ ಅವಕಾಶಗಳು ಸಾಧ್ಯ ಆಗಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದ್ರೆ, ಆರ್ಥಿಕ I mean ರಾಜಕೀಯ ಪ್ರಜಾಪ್ರಭುತ್ವ, ಸಾಮಾಜಿಕ ಪ್ರಜಾಪ್ರಭುತ್ವ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ನಿಂತಾಗ ಮಾತ್ರ ಸಮಾನತೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಸಮಾನತೆ ತರಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಾವು ಸಾಮಾಜಿಕ ಆರ್ಥಿಕ ಸಮಾನತೆಯನ್ನ ತರಲೇಬೇಕು. ಒಂದು ವೇಳೆ ತರಲಿಕ್ಕೆ ಸಾಧ್ಯವಾಗದೆ ಹೋದರೆ ರಾಜಕೀಯ ಪ್ರಜಾಪ್ರಭುತ್ವ ಇದೆಯಲ್ಲ, ಅದರ ಸೌಧ ಯಾವ ಜನ ಅಸಮಾನತೆಯಿಂದ ನರಳ್ತಾ ಇದ್ದಾರೆ ಆ ಜನರೇ ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಹುಷಾರಾಗಿರ್ಬೇಕು, ಎಚ್ಚರಿಕೆಯ ಮಾತು. ಅದರಿಂದ ನಾವು ನೀವೆಲ್ಲರೂ ಕೂಡ, ನಾವು ಮತ್ತು ನೀವು, ನಾವು ಓಟ್ ತಗೊಂಡು ಬಂದಿರ್ಬೋದು, ಆದ್ರೆ ನೀವು ಸರ್ಕಾರದಿಂದ ನೇಮಕ ಆದಂಥವ್ರು. ಆದ್ರೆ ನಾವಿಬ್ಬರೂ ಇರ್ತಕ್ಕಂಥದ್ದು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಮಾಲೀಕರಿದ್ದಾರೆ ಅವ್ರ ಪರವಾಗಿ ಕೆಲಸ ಮಾಡಲಿಕ್ಕೋಸ್ಕರ ಇರ್ತಕ್ಕಂಥದ್ದು, ಅವ್ರ ಪರವಾಗಿ ಕೆಲಸ ಮಾಡಲಿಕ್ಕೋಸ್ಕರ ಇರ್ತಕ್ಕಂಥದ್ದು. ನಾವು ಇರ್ತಕ್ಕಂಥದ್ದು ಅದಕ್ಕೋಸ್ಕರನೇ, ನೀವು ಇರ್ತಕ್ಕಂಥದ್ದು ಅದಕ್ಕೋಸ್ಕರನೇ, ನೀವು ಇರ್ತಕ್ಕಂಥದ್ದು ಅದಕ್ಕೋಸ್ಕರನೇ. ಈಗ ನಾನು ನೀವು ಬೇಡಿಕೆಗಳನ್ನು ಇಡಬೇಡಿ, ಕೇಳಬೇಡಿ ಅಂತ ಹೇಳಲ್ಲ, ಕೇಳಬೇಕು. ನೀವು ಬೇಡಿಕೆಗಳನ್ನು ಇಡಬೇಕು. ಸರ್ಕಾರ ನಿಮಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ. ಸರ್ಕಾರ ನಿಮ್ಮ ನ್ಯಾಯಯುತವಾದಂಥ ಬೇಡಿಕೆಗಳನ್ನು ನೆರವೇರಿಸಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅದೇ ಮೊದಲನೇ ಆದ್ಯತೆ ಅಲ್ಲ, ಅದೇ ಮೊದಲನೇ ಆದ್ಯತೆ ಇಲ್ಲ. ನೀವು ಯಾವ್ದಕ್ಕೂ ಎಲ್ಲಕ್ಕೂ ಚಪ್ಪಾಳೆ ತಟ್ತೀರಿ, ನನಗೆ ಅರ್ಥ ಆಗಲ್ಲ, ನನಗೆ ಅರ್ಥ ಆಯ್ತಾ ಏನೋ ಅಂತ ಗೊತ್ತಾಗ್ಲಿಲ್ಲ. ಅದೇ ಮೊದಲನೇ ಆದ್ಯತೆ ಅಲ್ಲ, ಆದರೆ ಕೇಳಬೇಕು. ನಿಮ್ಮ ನಿಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರ್ಕಾರದ ಮುಂದೆ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸರ್ಕಾರ ಆ ಅನ್ಯಾಯಗಳನ್ನು ಸರಿಪಡಿಸ್ತಕ್ಕಂಥ ಕೆಲಸನೂ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ.
ಆದ್ರೆ ನಮ್ಮ ಮಾಲೀಕರು ಇದ್ದಾರಲ್ಲ, ನಮಗೆ ನಿಮಗೆ ಮಾಲೀಕರು ಈ ರಾಜ್ಯದ ಜನ, ನೀವು ಸೇರ್ಕೊಂಡಿದ್ದೀರಿ ಅದರಲ್ಲಿ. ಅವ್ರ ಪರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಮೊದಲನೇ ಆದ್ಯತೆ, ಮೊದಲನೇ ಆದ್ಯತೆ. ನಿಮ್ ಡಿಮ್ಯಾಂಡ್ಗಳನ್ನ ಇಡ್ತಕ್ಕಂಥದ್ದು ನಂತರದ ಆದ್ಯತೆ. ಇದನ್ನ ಬಹಳ ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೊಂಡಿದ್ದೀರಿ, ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದ್ರೆ ನೀವೆಲ್ಲ ವಿದ್ಯಾವಂತರು, ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿ ಮಾಡಿರೋರು ಇದ್ದೀರಿ, ಪದವಿ ಮಾಡಿರೋರು ಇದ್ದೀರಿ, ಡಿಪ್ಲೊಮಾ ಮಾಡಿರೋರು ಇದ್ದೀರಿ, engineering M B B S ಮಾಡಿರ್ತಕ್ಕಂಥವ್ರು ಇದ್ದೀರಿ, M A M S C ಓದಿರೋರು ಇದ್ದೀರಿ, ರಿಸರ್ಚ್ ಮಾಡಿರ್ತಕ್ಕಂಥವ್ರು ಕೂಡ ಇರ್ಬೋದು, ಪಿ ಎಚ್ ಡಿ ಮಾಡಿರ್ತಕ್ಕಂಥವ್ರು ಕೂಡ ಇರ್ಬೋದು. ಆದ್ರಿಂದ ಈ ದೇಶದ ಇತಿಹಾಸವನ್ನ ಮತ್ತೆ ಸಂವಿಧಾನವನ್ನ ನೀವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಈಗ ಇವತ್ತು ಮೊನ್ನೆ ಇಲ್ಲೇನೆ ಸಂವಿಧಾನ ಮತ್ತು ರಾಷ್ಟ್ರೀಯ ಐಕ್ಯತಾ ಸಮಾವೇಶವನ್ನು ಮಾಡೋದು. ಸಂವಿಧಾನ ಮತ್ತು ರಾಷ್ಟ್ರೀಯ ಐಕ್ಯತಾ ಸಮಾವೇಶವನ್ನು ಇಲ್ಲಿ ಮಾಡೋದು ಎರಡು ದಿನಗಳ ಕಾಲ ಅನೇಕ ಜನ ರಾಷ್ಟ್ರೀಯ ನಾಯಕರುಗಳು ಭಾಗವಹಿಸಿದ್ರು. ಯಾವುದೇ ಕಾರಣಕ್ಕೆ ಪ್ರಜಾಸತ್ತೆ ಉಳಿಬೇಕು, ಯಾವುದೇ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಉಳಿಬೇಕು, ಇವು ದುರ್ಬಲ ಆಗಬಾರ್ದು. ದುರ್ಬಲ ಆದರೆ ಯಾರು ಸಾಮಾಜಿಕ ಆರ್ಥಿಕ ಅಸಮಾನತೆಯಿಂದ ನರಳುತ್ತಾ ಇದ್ದಾರೆ ಅವ್ರಿಗೆ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಇದನ್ನು ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಇವತ್ತು ಎಪ್ಪತ್ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದನೇ ವರ್ಷ, ಅಮೃತ ವರ್ಷ. ನೀವು ಸರ್ಕಾರಿ ನೌಕರರ ಸಂಘ ಸ್ಥಾಪನೆಯಾಗಿ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿ ಇಪ್ಪತ್ತನೇ ಇಸ್ವಿ ಈಗಾಗಲೇ ನೂರ ಮೂರು ವರ್ಷ ತುಂಬೋಗ್ಬಿಟ್ಟಿದೆ. ನೂರನೇ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ, ನೂರ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಅವತ್ತಿನಿಂದ ಇವತ್ತಿನವರೆಗೆ ಅನೇಕ ಸಮ್ಮೇಳನಗಳನ್ನು ಮಾಡಿರ್ಬೋದು.
ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿರ್ಬೋದು, ನಿಮ್ಮ ಸಮಸ್ಯೆಗಳ ಬಗ್ಗೆನೂ ಕೂಡ ಚರ್ಚೆ ಮಾಡಿರ್ಬೋದು. ಅದಕ್ಕೋಸ್ಕರನೇ ನಮ್ಮ ರಾಜ್ಯದಲ್ಲಿ ನಿಮಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ಇವತ್ತಿನವರಿಗೆ ಅನೇಕ ಎಂಥದ ಆಯೋಗವು ಆ ವೇತನ ಆಯೋಗ, ನನಗೆ ಗೊತ್ತು, ವೇತನ ಆಯೋಗ ನಾನು ನಿಮ್ ನೀವು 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 ಹೇಳಿ ಅಂತ ನಾನು ಕೇಳಿದ್ದು. ಇಲ್ಲಿವರೆಗೆ ಏಳು ವೇತನ ಆಯೋಗಗಳಾಗಿದ್ದಾವೆ. ಆ ಇದು ಏಳನೇದಪ್ಪ, ಗೊತ್ತು, ಆಗುವ ಆ ರಚನೆ ಆಗ್ಬಿಟ್ಟದಲ್ಲ. ಏಳನೇ ವೇತನ ಆಯೋಗ ಆಗಿದೆ. ಆರನೇ ವೇತನ ಆಯೋಗ ವರದಿ ಕೊಟ್ಟಾಗ, ಅದನ್ನ ಜಾರಿ ಕೊಟ್ಟಾಗ ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು. ಹೌದಲ್ಲ? ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು. ಐದನೇ ಆಯೋಗದ ವರದಿ ಜಾರಿಗೆ ಬಂದಾಗಲೂ ಕೂಡ ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಆಗಿದ್ರು. ಹೌದಲ್ಲ? ನಾನು ಹಣಕಾಸಿನ ಮಂತ್ರಿ ಆಗಿದ್ದೆ, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದೆ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದೆ. ಆಗಲೂ ಕೂಡ ಸಿಪ್ಪೆ ಇವರು ಸಿಪ್ಪೇಗೌಡ ಅಲ್ಲ ಅಧ್ಯಕ್ಷರಾಗಿದ್ದವರು, ಸಿಪ್ಪೇಗೌಡ ಸಿಪ್ಪೇಗೌಡ ಅಧ್ಯಕ್ಷರಾಗಿದ್ದರು. ಆಗಲೂ ದೊಡ್ಡ ಅಪಪ್ರಚಾರ ಮಾಡಿದ್ರು ನನ್ನ ಮೇಲೆ, ಸಿದ್ದರಾಮಯ್ಯ ವಿರುದ್ಧ ಇದ್ದಾನೆ. ನಾನು ವಿರುದ್ಧ ಇದ್ದಿದ್ರೆ ಆರನೇ ವೇತನ ಆಯೋಗವನ್ನು ಯಾಕೆ ಜಾರಿ ಮಾಡ್ತಾ ಇದ್ದೆ? ಅಪಪ್ರಚಾರ, ಅಪಪ್ರಚಾರ. ನನಗೆ ತೊಂದರೆನೂ ಆಯ್ತು ಅಂತ ಇಟ್ಕೊಳ್ಳೋಣ. ಆಗ ಆರನೇ ಆಯೋಗದ ಶಿಫಾರಸು ನಿಮ್ಮ ಯಾರು ಮಂಜೇಗೌಡ ಇದ್ರು ಆಗ ಅಧ್ಯಕ್ಷರಾಗಿ ಮಂಜೇಗೌಡರು ಇದ್ರು. ಇದೇ ಅರಮನೆ ಮೈದಾನದಲ್ಲಿ ಸಭೆ ನಡೀತು. ನಾನು ಬಂದಿದ್ದೆ ನಾನು ಬಂದಿದ್ದೆ ಆದ್ರೆ ಇಷ್ಟು ಜನ ಸೇರಿರ್ಲಿಲ್ಲ ಆಗ.
ಇಷ್ಟು ಹಾ
ಬಿಸಿಲಲ್ಲೆಲ್ಲ ನಿಂತಿದ್ದಾರೆ ನೋಡಿ, ನಿಮ್ದು ಬಿಸಿಲಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ನಿಮ್ಮ ಮಾತು ನೋಡಿ.
ಇಷ್ಟು ಜನ ಇರಲಿಲ್ಲ. ಈ ಸಾರಿ ಸ್ವಲ್ಪ ಜಾಸ್ತಿ ಜನ ಸೇರಿಸಿದ್ದಾರೆ. ಅದಕ್ಕೋಸ್ಕರ ಷಡಕ್ಷರಿ ಮತ್ತು ಇತರ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸರ್ಕಾರಿ ನೌಕರರು ಒಟ್ಟಾಗಿರ್ಬೇಕು. ನಿಮಗೆ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾನು ಸರ್ಕಾರಿ ನೌಕರರ ಆರನೇ ವೇತನ ಆಯೋಗ, ಅದಕ್ಕೆ ಮೂವತ್ತು percent basic pay fitment fitment ಮೂವತ್ತು ಪರ್ಸೆಂಟ್ ಮಾಡಿ ಹತ್ತು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನ ಹೆಚ್ಚುವರಿಯಾಗಿ ಮಾಡ್ತಕ್ಕಂಥದ್ದನ್ನ ಮಾಡಿದೆ. ಹೌದಾ ಅಲ್ಲ? ಮೂವತ್ತು ಪರ್ಸೆಂಟ್ ಯಾವಲ್ಲಾರು ಆಗಿತ್ತಾ?
ಇಪ್ಪತ್ತೆರಡು ಹೈಯೆಸ್ಟ್, ಇಪ್ಪತ್ತೆರಡು ಹೈಯೆಸ್ಟ್, ಇಪ್ಪತ್ತೆರಡು ಹೈಯೆಸ್ಟ್ ಇಂದ ಅಷ್ಟೇ ಹೈಯೆಸ್ಟ್.
ಇಪ್ಪತ್ತೆರಡೇ ಹೈಯೆಸ್ಟ್ ಇತ್ತು. ಈಗ ಏಳನೇ ಆತ ವೇತನ ಆಯೋಗದಲ್ಲಿ ನೀವು ನಲವತ್ತು ಹೇಳ್ತೀರಿ, ವರದಿ ಕೊಟ್ಟಿದ್ದಾರ ಈಗ? ಏಯ್ ಪ್ಲೀಸ್, ನೀವು ನಲವತ್ತು ಪರ್ಸೆಂಟ್ ಇಲ್ದಿರೋ ಐವತ್ತು ಪರ್ಸೆಂಟ್ ಕೇಳಿ, ನಂದೇನು ತಕರಾರಿಲ್ಲ, ಗೊತ್ತಾಯ್ತಾ? ಮೂವತ್ತು ಪರ್ಸೆಂಟ್ ಕೊಟ್ಟಿದ್ದೀವಿ. ಈಗ ಯೋ ಇಂಟ್ರೀಮ್ ರಿಪೋರ್ಟ್, ಇಂಟ್ರೀಮ್ ತೀರ್ಮಾನ ನಿಮಗೆ ಹದಿನೇಳು ಪರ್ಸೆಂಟ್ ಕೊಡೋದು ಅಂತ ತೀರ್ಮಾನ ಆಗಿದೆ. ಹಿಂದಿನ ಸರ್ಕಾರದಲ್ಲಿ ಹಿಂದಿನ ಸರ್ಕಾರದಲ್ಲಿ ಹದಿನೇಳು ಪರ್ಸೆಂಟ್ ಅಂತ ತೀರ್ಮಾನ ಆಗಿದೆ ಅಲ್ವಾ? ಇದಕ್ಕೆ ನಾನು ಸುಧಾಕರ್ ರಾವ್ ಏಳನೇ ವೇತನ ಆಯೋಗದ ಅಧ್ಯಕ್ಷರು, ವೇತನ ಆಯೋಗದ ಅಧ್ಯಕ್ಷರು, ಅವರು ನಮಗೆ ಇನ್ನು ಸ್ವಲ್ಪ ಟೈಮ್ ಬೇಕು ಅಂತ ಕೇಳಿದ್ರು. ನಾನು ಹೇಳದ್ದಲ್ಲ, ಅವರೇ ಕೇಳಿದ್ದು, ಅವರೇ ಕೇಳಿದ್ದು. ಮಾರ್ಚ್ ಹದಿನೈದರವರೆಗೆ ಟೈಮ್ ಕೊಟ್ಟಿದ್ದೀವಿ. ನಾನು ಕೆಲವು ದಿನಗಳ ಹಿಂದೆ ಮಾತಾಡಿದೆ ಅವರು ಸುಧಾಕರ್ ರಾವ್ ಜೊತೆಯಲ್ಲಿ, ಮೀಟಿಂಗ್ನಲ್ಲಿ ಮಾತಾಡಿದೆ. ಆದಷ್ಟು ಜಾಗ್ರತೆ ಕೊಟ್ಬಿಡ್ರಿ ಅಂತ ಹೇಳಿದ್ದೀನಿ ನಾನು. ನೀವು ಆದಷ್ಟು ಜಾಗ್ರತೆ, ಯಾಕಂದ್ರೆ ಕೋಡ್ ಆಫ್ ಕಾಂಡಕ್ಟ್ ಬರೋ ಸಾಧ್ಯತೆ ಇದೆ, ಕೊಟ್ಬಿಡ್ರಿ ಅಂತ ಹೇಳಿದ್ದೀನಿ. ಕೊಟ್ರಿ ಅಂತ, ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಆದಷ್ಟು ಜಾಗ್ರತೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಯಾಕಂತಂದ್ರೆ ಅಂತಿಮ ವರದಿ ಬರಲೇಬೇಕು, ನಿಮಗೂ ಗೊತ್ತಿದೆ. ಹೇಳಿದ್ದೀನಯ್ಯ, ನಾನೇ ಹೇಳಿದ್ದೀನಪ್ಪ ತಮ್ಮ. ಏ ಕೇಳ್ರಿ, ನಾನು ನಿಮ್ ಪರವಾಗಿದ್ದೇನೆ. ಕೇಳಪ್ಪ, ನೀವೆಲ್ಲ ವಿದ್ಯಾವಂತರು, ಈ ಸಮಾಜ ವಿದ್ಯಾವಂತರಲ್ವಾ, ಎಲ್ಲ ಗೊತ್ತಿದೆಯಲ್ಲ ನಿಮಗೆ. ಈಗ ನಿಮಗೆ ತಿಳಿಸ್ಬಿಡ್ತೀನಿ, ಐದು ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ದು ಚುನಾವಣಾ ಪೂರ್ವದಲ್ಲಿ. ಏ ಕೇಳ್ರಿ, ನೀವು ಇಲ್ದೇನೆ ನಾವು ಮಾಡಕ್ಕಾದ್ದೇನ್ರಿ? ನೀವು ಇರ್ಬೇಕು. ಆ ಜಾರಿ ಮಾಡೋರು ಯಾರು? ನೀವೇ ಅಲ್ವಾ? ಮತ್ತೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷ ಅವಕ್ಕೆ ಐದು ಗ್ಯಾರಂಟಿಗಳಿಗೆ ತಗಲ್ತಕ್ಕಂಥ ಹಣ ಮೂವತ್ತಾರು ಸಾವಿರ ಕೋಟಿ. ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಆ ಐದು ಗ್ಯಾರಂಟಿಗಳಿಗೆ ತಗಲ್ತಕ್ಕಂಥ ಹಣ ಐವತ್ತೆರಡು ಸಾವಿರ ಕೋಟಿ. ಮೊನ್ನೆ ಬಜೆಟ್ ಮಂಡಿಸಿದ್ದೀನಿ, ಐವತ್ತೆರಡು ಸಾವಿರದ ಒಂಬೈ ಒಂಬತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೇನೆ ಅದಕ್ಕೆ. ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳು, ಅದಕ್ಕಿಂತ ಹೆಚ್ಚಾಗ್ಬೋದು. ನನ್ನ ಪ್ರಕಾರ ಐವತ್ತಾರು ಸಾವಿರ ಕೋಟಿ ಆಗ್ಬೋದು ಅಂತ ಲೆಕ್ಕ ಇದೆ. ಐವತ್ತಾರು ಸಾವಿರ ಕೋಟಿ. ಇಷ್ಟೆಲ್ಲ ಆರ್ಥಿಕ ಹೊರೆಯಾದರೂ ಕೂಡ ನಿಮ್ಮ ಪರವಾಗಿ ಏನು ವರದಿ ಬರ್ತದೆ ಅದನ್ನ ಪಾಸಿಟಿವ್ ಆಗಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಪಾಸಿಟಿವ್ ಆಗಿ. ಈಗ ಇಲ್ಲೇ ಹೇಳಕ್ಕಾಗಲ್ಲ,
ಬೇಗ ತರ್ಸ್ಕೊಳ್ಳಿ, ಬೇಗ ಬೇಗ ತರ್ಸ್ಕೊಳ್ಳಿ ಸರ್, ಬೇಗ ವರದಿ ತರಿಸ್ಕೊಳ್ಳಿ ಸರ್.
ವರದಿ ಬಂದ ಮೇಲೆ ಆ ಬೇಗ ನಾ ಇನ್ನೊಂದ್ಸಾರಿ ಸುಧಾಕರ್ ರಾವ್ ಜೊತೆ ಮಾತಾಡ್ತೀನಿ, ಬೇಗ ವರದಿ ತರಿಸ್ಕೊಂಡು ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನಿಮ್ ಪರವಾಗಿ ಪಾಸಿಟಿವ್ ಆಗಿ ಇದ್ದೇನೆ. ಇದಕ್ಕೂ ಸಮಾಧಾನ ಇಲ್ಲ, ನಾ ಏನ್ ಹೇಳೋದು ನಾವು?
ಅಲ್ಲ, ಚುನಾವಣಾ ನೀತಿ ಸಂಹಿತೆ ಮುಂಚೆ ಅಂತ ಸರ್,
ಆ ಆಯ್ತಪ್ಪ, ಮೊದಲು ವರದಿ ಕೊಡ್ಬೇಕಲ್ವೇನ? ಈಗಲೇ ಹೇಳ್ಬಿಟ್ಟು ಹೆಂಗೆ ಹೋಗೋದು?
ಅಷ್ಟೊಳಗೆ ತಗೊಳ್ಳಿ ಸರ್.
ಯಾವಾಗಲೂ ಯಾವಾಗಲೂ ಕೇಳಿ ತಿಳ್ಕೊಳ್ಳಿ. ಈಗ ಡಿ ಎ ಕೊಡ್ತೀವಿ, ಯಾವಾಗಾದ್ರು ಇಟ್ಕೊಂಡಿದ್ದೀನ ಡಿ ಎನ? ಆ ಇಟ್ಕೊಂಡಿದ್ದೀನೇನ್ರಿ? ಡಿ ಎ ಬಂದ ತಕ್ಷಣನೇ ಕೊಟ್ಬಿಡ್ತೀನಿ.
ಕೊಟ್ಟಿದ್ದೀರಾ ಸರ್? ಇಪ್ಪತ್ನಾಲ್ಕು
ಕೇಂದ್ರ ಸರ್ಕಾರ ಏನ್ ತೀರ್ಮಾನ ಮಾಡ್ತದೆ ನೆಕ್ಸ್ಟ್ ಡೇನೆ ಕೊಟ್ಬಿಡ್ತೀನಿ. ಯಾವತ್ತು ಕೂಡ ನಾನು ಮುಖ್ಯಮಂತ್ರಿಯಾಗಿ, ಹಣಕಾಸಿನ ಮಂತ್ರಿಯಾಗಿ ಡಿ ಎ ಹಿಡಿದಿಡ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ಶೇಷೇಗೌಡ ಏನಪ್ಪ, ಭೈರಪ್ಪ, ಆ ಮಾಡಿದೀನ ಇಲ್ಲ?
ಸರ್, ಹನ್ನೆರಡು ಗಂಟೆ ಒಳಗೆ ಕೊಟ್ಟಿದ್ದೀರಾ ಸರ್? ಹನ್ನೆರಡು ಗಂಟೆ ಒಳಗೆ ಕೊಟ್ಟಿದ್ದೀರಾ ಸರ್?
ಮತ್ತೆ ಅದರಿಂದ ನಾನು ನೀವು ಯಾರು ಕೂಡ ಸಂಶಯ ಪಡಬೇಕಾದಂತ ಅಗತ್ಯ ಇಲ್ಲ.
ಸಂಶಯ ಪಡಬೇಕಾದಂತ ಅಗತ್ಯ ಇಲ್ಲ. ಜೊತೆಗೆ ಈ ಒ ಪಿ ಎಸ್ ಮತ್ತು ಎನ್ ಪಿ ಎಸ್ ಅಂತ ಇದೆ. ಕೇಳ್ರಿ, ನನಗೆಲ್ಲ ಗೊತ್ತಿದೆ, ಸುಮ್ಮನೆ ಯಾಕೆ ಮಾತ್ ಇದು ಮಾಡ್ತೀರಿ? ನಾವು ಅಡಿಷನಲ್ ಚೀಫ್ ಸೆಕ್ರೆಟರಿ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದೀವಿ. ಅವರು ಇನ್ನೂ ಕೂಡ ವರದಿ ಕೊಟ್ಟಿಲ್ಲ. ಆ ವರದಿ ಆದಮೇಲೆ ಒಂದು ನಿಮ್ಮ ಎಲ್ಲ ಸರ್ಕಾರಿ ನೌಕರನ್ನೆಲ್ಲ ಕರೆದು ಮಾತಾಡ್ತೀನಿ. ಅದು ಕರೆದು ಮಾತಾಡಿ ಒಂದು ಯೋಗ್ಯ ತೀರ್ಮಾನವನ್ನ ಮಾಡ್ತಕ್ಕಂಥದ್ದನ್ನ ಮಾಡ್ತೇನೆ. ಯಾಕಂತಂದ್ರೆ ಇದು ಎರಡ್ ಸಾವಿರದ ಆರರಲ್ಲಿ ಜಾರಿಗೆ ಬಂದದ್ದು, ಎನ್ ಪಿ ಎಸ್ ಜಾರಿಗೆ ಬಂದದ್ದು ಎರಡ್ ಸಾವಿರದ ಆರು. ಕೇಂದ್ರ ಸರ್ಕಾರ ಇವತ್ತಿನವರೆಗೆ ಇದ್ರ ಬಗ್ಗೆ ತೀರ್ಮಾನ ಮಾಡಿಲ್ಲ. ಇದು ಕೇಂದ್ರ ಸರ್ಕಾರ ಮಾಡದ್ದು, ನಾನಲ್ಲ. ನೀವು ಇದನ್ನ ಅರ್ಥ ಮಾಡ್ಕೋತೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಎನ್ ಪಿ ಎಸ್ ಅನ್ನ ಮಾಡಿದ್ದು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಆರನೇ ಇಸ್ವಿನಲ್ಲಿ, ಎರಡ್ ಸಾವಿರದ ಆರರಲ್ಲಿ ಕೇಂದ್ರ ಸರ್ಕಾರ. ಈಗ ಹಿಮಾಚಲ ಹಿಮಾಲಯ ಅಂತದ್ದು ಹಿಮಾಚಲ ಪ್ರದೇಶ, ರಾಜಸ್ಥಾನ್, ಛತ್ತೀಸ್ಗಢ, ಜಾರ್ಖಂಡ್ ಈ ರಾಜ್ಯಗಳು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೆ.
ಛತ್ತೀಸ್ಗಢ, ಜಾರ್ಖಂಡ್, ಜಾರ್ಖಂಡ್, ಸಿಕ್ಕಿಂ, ಸಿಕ್ಕಿಂ ಹೋದ ವಾರ ಮಾಡ್ತೀವಿ ಸರ್.
ಆಯ್ತಪ್ಪ, ಅವೆಲ್ಲ ತರ್ಸ್ಕೊ ವರದಿ ತರಿಸ್ಕೊತಾ ಇದ್ದೀನಿ. ಅವೆಲ್ಲ ಕೂತ್ಕೊಂಡು ನಿಮ್ಮ ಜೊತೆನಲ್ಲಿ ಮಾತಾಡೋಣ, ಸರ್ಕಾರಿ ನೌಕರರ ಸಂಘದವ್ರ ಜೊತೆ ಕೂತ್ಕೊಂಡು ಮಾತಾಡೋಣ. ಇನ್ನೊಂದು ಸಂಘಟನೆ ಇದೆ, ಆ ಸಂಘಟನೆ ನಿಮ್ಮ ಜೊತೆನಲ್ಲಿ ಎರಡು ಜೊತೆಲೂ ಕೂಡ ಮಾತಾಡೋಣ. ಇದಕ್ಕೇನು ಹೇಳೋದು ನಾನು?
ಚರ್ಚೆ ಮಾಡಿ ಮಾಡೋಣ ಅಂತ ಹೇಳಿ ಸರ್, ಚರ್ಚೆ ಮಾಡಿ.
ಚರ್ಚೆ ಮಾಡಿ, ನಿಮ್ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ.
ಕಾಂಟ್ರಿಬ್ಯೂಷನ್ ಸ್ಟಾಪ್ ಆಗೋದು, ಕಾಂಟ್ರಿಬ್ಯೂಷನ್ ಸ್ಟಾಪ್ ಮಾಡೋದ್ರ ಬಗ್ಗೆ ಫಸ್ಟ್ ಸ್ಟೇಜ್ ಆಗ್ಬೇಕು ಸರ್.
ಆ ಅದೇ ಅದೇ ತೀರ್ಮಾನ ತೀರ್ಮಾನ ಮಾಡೋಣ, ನಂಬರ್ ಒನ್.
ಕಾಂಟ್ರಿಬ್ಯೂಷನ್. ಹಾಂ
ಆಮೇಲೆ ಆಮೇಲೆ karnataka ಆರೋಗ್ಯ ಸಂಜೀವಿನಿ ಸಂಜೀವಿನಿ ಇದ್ರ ಬಗ್ಗೆನೂ ಕೂಡ ನಾನು ಈಗ ತಾನೇ ಮಾತಾಡಿದೆ ಡಿ ಪಿ ಆರ್ ನವ್ರ ಸೆಕ್ರೆಟರಿ ಜೊತೆ. ಅದನ್ನ ಫೈಲ್ ಕಳಿಸಿ, ಕೂಡಲೇ ಫೈಲ್ ಕಳಿಸಿ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದೇನೆ. ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದೇನೆ. ನೀವು ಮೂರು ಪ್ರಮುಖವಾದಂಥ ಒತ್ತಾಯಗಳು,
ಎಸ್ ಸರ್,
ಹಕ್ಕೊತ್ತಾಯಗಳು ಹಕ್ಕೊತ್ತಾಯಗಳು.
ಇಪ್ಪತ್ತಾರು ಸರ್.
ನಾನು ಕೊನೆಯಲ್ಲಿ ಇಷ್ಟೇ ಹೇಳ್ತೀನಿ, ಸರ್ಕಾರಿ ನೌಕರರು, ಸರ್ಕಾರ ಮತ್ತು ಫಲಾನುಭವಿಗಳು ಅವರ ಮದುವೆ ಸೇತುವೆಯಾಗಿ ಕೆಲಸ ಮಾಡ್ತಕ್ಕಂಥ ಜನ.
ನೀವೆಲ್ಲ ಚೆನ್ನಾಗಿದ್ರೆ, ನೀವೆಲ್ಲ ಸಮಾಧಾನವಾಗಿದ್ರೆ ನಾವು ಮಾಡಿದಂಥ ಕಾರ್ಯಕ್ರಮಗಳು ಜನರಿಗೆ ತಲುಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಆ ತಲುಪಿಸ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಕೂಡ ಬಹಳ ಪರಿಣಾಮಕಾರಿಯಾಗಿ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದ್ರೆ ಮಧ್ಯವರ್ತಿಗಳಿಲ್ಲ ಇದರಲ್ಲಿ. ಐದು ಗ್ಯಾರಂಟಿಗಳಿಗೆ ಯಾವುದೇ ಮಧ್ಯವರ್ತಿಗಳಿಲ್ಲ, ನೇರವಾಗಿ ತಲುಪಿಸ್ತಕ್ಕಂಥದ್ದು. ಈ ಫಲಾನುಭವಿಗಳಿಗೆ ನೇರವಾಗಿ ನಾವು ನೀವೆಲ್ಲ ತಲುಪಿಸಿದ್ರೆ ಬಹುಶಃ ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಡವರಿಗೆ, ದಲಿತರಿಗೆ, ಮಹಿಳೆಯರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ ಶಕ್ತಿ ಕೊಟ್ಟಾಗ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೊನೆಯಲ್ಲಿ ನಾನು ನೀವ್ಯಾರು ಕೂಡ ಸಂಶಯ ಪಡಬೇಕಾಗಿಲ್ಲ, ನಾನು ನಿಮ್ಮ ಪರವಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನನಗೆ ಆ
ಅದೆಲ್ಲ ಸ್ವಲ್ಪ ಒಂದು ಮಾತು, ಅವ್ರು ಏನಾದರೂ ಒಂದು ಏನೋ ಹೇಳಬೇಕಂತ ರಿಕ್ವೆಸ್ಟ್ ಅದು.
ಏನು ಏನು
ಎಲೆಕ್ಷನ್ ಮುಂಚೆ
ಹೋದ ಹೋದ ಸರ್ಕಿಂತ ಸ್ವಲ್ಪ ಜಾಸ್ತಿ ಕೊಟ್ಟರೆ ಸ್ವಲ್ಪ ಕೆಲಸ ಆಗುತ್ತೆ ಸರ್ಕಾರ.
ಅಲ್ಲಪ್ಪ, ನಾನು ರಿಪೋರ್ಟೇ ಕೊಟ್ಟಿಲ್ಲ, ಹೆಂಗೆ ಹೇಳಿ ನಾನು ನಡಿ ರಿಪೋರ್ಟ್ ಕೊಟ್ಟ ಮೇಲೆ ಹೇಳ್ತೀನಿ. ರಿಪೋರ್ಟ್ ಕೊಟ್ಟ ಮೇಲೆ ರಿಪೋರ್ಟ್ ಕೊಟ್ಟ ಮೇಲೆ ಪಾಸಿಟಿವ್ ಆಗಿ ತೀರ್ಮಾನ ಮಾಡೋಣ, ಗೊತ್ತಾಯ್ತಾ? ಚರ್ಚೆ ಮಾಡಬೇಕು ಅದನ್ನು ಹೇಳಿ.
ಬೇಗ ಮಾಡಿಸಿ, ಬೇಗ ಮಾಡಿಸಿ ಸರ್, ಅದನ್ನು ಬೇಗ ಹೇಳಿ ಸರ್.
ಆ ಬೇಗ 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 ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಈ ಅದೇ M P N P S ಬಗ್ಗೆನೂ ಕೂಡ, ಒ ಪಿ ಎಸ್ ಬಗ್ಗೆನೂ ಕೂಡ ಒಂದು ಮೀಟಿಂಗ್ ಮಾಡೋಣ.
ಎನ್ ಪಿ ಎಸ್ದು ಒಂದು ಕಮಿಟಿ ಮೀಟಿಂಗ್ ಕರೆದು ಇದು ಮಾಡೋಣ ಅಂತ ಎಸ್ ಸರ್, ಮಾಡಿ ಸರ್ ಪ್ಲೀಸ್.
ಈ ರಿಪೋರ್ಟ್ ಬಂದ ತಕ್ಷಣ ತೀರ್ಮಾನ ಮಾಡೋಣ.
ಹಾಂ ಸರ್.
ಇಷ್ಟನ್ನು ಹೇಳಿ ಇಷ್ಟನ್ನು ಹೇಳಿ
ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡ್ತೈತಿ ಸರ್.
ಅದು ಹೇಳಿದ್ನಲ್ಲಯ್ಯ ನಾನು, ನೀನು ಹದಿನೈದು ಹದಿನೈದು ಹೇಳಿದ್ರೆ ಹೇಳ ಪ್ರಯೋಜನ.
ಮಾಡ್ತಾರೆ ಅದು ಅನೌನ್ಸ್.
ಅದರಿಂದ ಈ ಸರ್ಕಾರ ನಮ್ಮ ಸರ್ಕಾರ ನಿಮ್ ಪರವಾಗಿರ್ತದೆ. ನಿಮಗೆ ಯಾವತ್ತು ಕೂಡ ನಾವು ನ್ಯಾಯ ಕೊಡ್ಲಿಕ್ಕೆ ಹಿಂದೆ ಬೀಳಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿ, ರೇ ಎರಡ್ ಸಾವಿರದ ಹದಿನೇಳರಲ್ಲಿ ಹತ್ತು ಸಾವಿರದ ಆರ್ನೂರು ಕೋಟಿ ಐನೂರು ಕೋಟಿ ಕೊಟ್ಟವ್ರು ಈಗ ಕೊಡಲ್ವಾ? ಕೊಡ್ತೀವಿ ನಡಿ, ನಂಬಿಕೆ ಇಟ್ಕೊಳ್ಳಿ, ಸಂಶಯ ಇಟ್ಕೊಳಕ್ ಹೋಗ್ಬೇಡಿ. ಇಷ್ಟನ್ನು ಹೇಳಿ ಈ ಉದ್ ಈ ಸಮಾವೇಶವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ನಿಮ್ಮೆಲ್ರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.